ಗೃಹ ಸಚಿವರಿಗೆ ಬೆಳ್ಳಂಬೆಳಿಗ್ಗೆ ಇಡಿ ಶಾಕ್ ಕೊಟ್ಟಿದೆ. ಆ ಗೃಹ ಸಚಿವರ ಒಡೆತನದ ಕಾಲೇಜ್ಗಳ ಮೇಲೆ ಇಡಿ ರೇಡ್ ಅನ್ನ ಮಾಡಿದೆ. ಸರಿಸುಮಾರು ಮುಂಜಾನೆ ಒಂದು ಐದು ಹದಿನೈದಕ್ಕೆ ಪರಂ ಕಾಲೇಜ್ಗಳ ಮೇಲೆ ಇಡಿ ರೇಡ್ ಅನ್ನ ಮಾಡಿದೆ. ಈ ಒಂದು ಕಾಲೇಜ್ ಇರೋದು ತುಮಕೂರಿಗೆ ಸೇರಿರೋದು, ಅದು ನೆಲಮಂಗಲ ಹತ್ರ ಇರೋದು. ಸಿದ್ಧಾರ್ಥ ಕಾಲೇಜ್ಗಳ ಮೇಲೆ ದಾಳಿಯನ್ನ ಮಾಡಿದೆ. ಒಂಬತ್ತು ಕಾರ್ಗಳಲ್ಲಿ ಬಂದಿರುವಂತಹ ಇಡಿ ಅಧಿಕಾರಿಗಳ ತಂಡ. ಇನ್ನೊಂದು ಗಮನಿಸಬೇಕಾಗಿರೋ ವಿಷಯ ಏನಪ್ಪಾ ಅಂದ್ರೆ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಗೃಹ ಸಚಿವ ಪರಮೇಶ್ವರ್ ಮೇಲೆ I T ದಾಳಿಯಾಗಿತ್ತು. I T ಅಧಿಕಾರಿಗಳು ನೀಡಿದ ದಾಖಲೆಯ ಆಧಾರದ ಮೇಲೆ ಈಗ ಇಡಿ ದಾಳಿ ಮಾಡಿದೆ. ಇನ್ನು ನಟಿ ರನ್ಯಾ ಕೇಸ್ಗೂ ಈ ಒಂದು ಪರಮೇಶ್ವರ್ ಅವರ ಇಡಿ ದಾಳಿಗೂ ಯಾವುದೇ ಸಂಬಂಧ ಇಲ್ಲ. ಸೊ ಗೋಲ್ಡ್ ಸ್ಮಗ್ಲರ್ ನಟಿ ರನ್ಯಾ ಹೆಸರನ್ನ ಈಗ ರಾಜಕೀಯ ವಲಯಗಳು ಎಳೆದು ತಂದ್ಬಿಟ್ಟು ಪರಮೇಶ್ವರ್ ಅವರ ಇಡಿ ರೇಡ್ಗೂ ಅದಕ್ಕೂ ಸಂಬಂಧವನ್ನ ಕಟ್ತಿದ್ದಾರೆ. ಆದ್ರೆ ಯಾವುದೇ ಸಂಬಂಧ ಇಲ್ಲ. ಇನ್ನು I T ಇಲಾಖೆ ನೀಡಿದ ತನಿಖೆಯ ದಾಖಲೆಯ ಹಿನ್ನೆಲೆಯಲ್ಲಿ ಪರಂ ಕಾಲೇಜು ಮೇಲೆ ರೇಡನ್ನ ಮಾಡಿದ್ದಾರೆ. ಕಾಲೇಜುಗಳ ಮೂಲಗಳ ಪ್ರಕಾರ ಇದೊಂದು ರೆಗ್ಯುಲರ್ ಸರ್ಚ್ ಅಂತ ಹೇಳ್ಬೋದು. ತುಮಕೂರಿನಲ್ಲಿ ಇಡಿ ದಾಳಿ ಆಗುವಾಗ ಪರಮೇಶ್ವರ್ ಅವರು ಸದಾಶಿವನಗರ ಮನೇಲಿದ್ರು. ಸೊ ಇಡಿ ದಾಳಿ ಆಗ್ತಿದೆ ಅಂತ ಕೇಳಿದ ತಕ್ಷಣ ಅವರು ಹಾಗೆ ಅವರ ಪತ್ನಿ ಇಬ್ರು ಸಹ ಈಗ ನೆಲಮಂಗಲ ಆ ಒಂದು ಕಾಲೇಜ್ಗೆ ಹೋಗಿದ್ದಾರೆ. ಸೊ ಯಾ ಮಾಧ್ಯಮಗಳಿಗೂ ಸಹ ಯಾವುದೇ ಪ್ರತಿಕ್ರಿಯೆಯನ್ನ ನೀಡದೆ ತುಮಕೂರಿನತ್ತ ಪಯಣವನ್ನ ಬೆಳೆಸಿದ್ದಾರೆ. ಸೊ ಬೆಳ್ಳಂಬೆಳಿಗ್ಗೆ ಮುಂಜಾನೆನೇ ಕಣ್ಣು ಬಿಡಬೇಕಾದ್ರೆ ಗೃಹ ಸಚಿವರಿಗೆ ಇಡಿ ಶಾಕ್ ಅನ್ನ ಕೊಟ್ಟಿದೆ.